ಹಾಂ, ಮಾತಾಡಿ ಸರ್.
Mujawar channelಗೆ ಸ್ವಾಗತ. ಎಲ್ಲ ವೀಕ್ಷಕರಿಗೆ ವಿಶೇಷವಾಗಿರ್ತಕ್ಕಂಥ ಒಂದು ಮೊಳಕಾಲು ನೋವಿನ ಎಣ್ಣೆಯನ್ನು ತಯಾರು ಮಾಡ್ತಾಯಿದ್ದು, ಇದು ಎಣ್ಣೆ ಈಗಾಗಲೇ ಭಾಳಷ್ಟು ಜನರಿಗೆ ಕೊಟ್ಟಿದ್ದು, ವಿಶೇಷವಾಗಿ ನಿಮಗೂ ಎಲ್ಲರಿಗೂ ಗೊತ್ತಾಗಲಿ ಅಂತ ತಿಳ್ಕೊಂಡು ಈ ಎಣ್ಣೆಯನ್ನು ತಯಾರು ಮಾಡ್ತಾ ಇದ್ದೇವೆ. ಈ ಎಣ್ಣೆ ಒಳಗೆ ಪ್ರಮುಖವಾಗಿರ್ತಕ್ಕಂಥ ಒಂದು ಸುಮಾರು ಒಂದು 15 ತಪ್ಪಲನ್ನು ಹಾಕಿದ್ದು, ಅದರ ಜೊತೆಗೆ ಬೆಳ್ಳುಳ್ಳಿ, ಮೆಣಸು, ಅರಿಶಿಣ, ಇನ್ನೂ ಇತರ ಪ್ರಮುಖವಾದಂಥ ವಸ್ತುಗಳನ್ನು ಹಾಕಿದ್ದು, ಅದರಲ್ಲಿ ಎಕ್ಕೆ ಸೊಪ್ಪು, ವಾತಣ ಸೊಪ್ಪು, ಆಮೇಲೆ ಪ್ರಮುಖವಾಗಿರ್ತಕ್ಕಂಥ ಲಕ್ಕಿ ಸೊಪ್ಪು, ಕುಪ್ಪೆ ಸೊಪ್ಪು, ಆಮೇಲೆ ಪ್ರಮುಖವಾಗಿರ್ತಕ್ಕಂಥ ಹುಣಸಿ ಸೊಪ್ಪು, ಇಂಥ ಸುಮಾರು 15 ಸೊಪ್ಪನ್ನು ಹಾಕಿ ತಯಾರು ಮಾಡ್ತಾಯಿದ್ದು. ಇದು ಮೊಳಕಾಲು ನೋವು, ವಾಯು ನೋವು, ಕೀಲು ನೋವು, ತುರುಕಿ ಇದ್ರೂ ಸಹಿತ ಏನಾಗ್ತದೆ, ಕಡಿಮೆ ಆಗುವಂಥ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಎಣ್ಣೆ. ಈ ಎಣ್ಣೆಯನ್ನು ತಯಾರು ಮಾಡಿರ್ತಕ್ಕಂಥವ್ರು ನಮ್ಮ ಮುಜಾವರವರು. ಅದಕ್ಕೆ ಸಂಬಂಧಪಟ್ಟಂತೆ ವಿಶೇಷವಾಗಿ ನೀವು ಇದನ್ನು ಅವರಿಂದ ಪಡ್ಕೊಂಡು ನಿಮ್ಮ ಒಂದು ವಾತ ಮತ್ತು ಮೊಳಕಾಲು ನೋವನ್ನು ಕಡಿಮೆ ಮಾಡ್ಕೊಳ್ಳೋಕೆ ಭಾಳಷ್ಟು ಉತ್ತಮವಾಗಿದೆ ಅಂತ ತಿಳ್ಕೊಂಡು ನಾವು ಹೇಳಕ್ಕೆ ಆಸಕ್ತಿ ಪಡ್ತೇವೆ.
ಅವರು ವೈದ್ಯರು ಇದಾರೆ ರೀ, ಅವ್ರವ್ರ ಕೂಡ ಮಾಡಾಕತ್ತಾರೆ ಇಬ್ಬರು ಜೊತೆಯಾಗಿ.
ಈಗ ಅವರು ವೈದ್ಯರು ಭಾಳಷ್ಟು ಎಲ್ಲ ಕಡೆ ಮಾಡಿದ್ದು, ಅದ್ರ ಜೊತೆ ನಾವು ಇಲ್ಲಿ ಅವರಿಗೆ ಸಹಕಾರ ಕೊಟ್ಟು ನಮಗೂ ಅವ್ರು ಕಲಿಸಿಕೊಡ್ತಾ ಇದ್ದಾರೆ. ಹೀಗಾಗಿ ನೀವು ಇದನ್ನು ತಿಳ್ಕೊಂಡು ನೀವು ಮನೆ ಮಾಡ್ಕೋಬೋದು, ಇಲ್ಲ ಅಂದ್ರೆ ಇವ್ರ ಕಡೆ ಔಷಧನ ಪಡ್ಕೋಬೋದು ಅಂತಕ್ಕಂಥಲ್ಲಿ ಹೇಳ್ತಾ ಇದ್ದೇವೆ.
ಇದನ್ನು ಶೇರ್ ಮಾಡಿರಿ ಭಾಳ ಜನಕ್ಕೆ, ಇದನ್ನು ಸಬ್ಸ್ಕ್ರೈಬ್ ಮಾಡಿರಿ ಈ ಚಾನಲನ್ನು, ನಮಗೆ ಸಪೋರ್ಟ್ ಮಾಡಿರಿ. ಯಾಕಂದ್ರೆ
ಒಂಜಾರ ಮಾತಾಡಿ.
ಇಲ್ಲೊಬ್ರು ಮಾತಾಡ್ತಾರೆ ನೋಡ್ರಿ, ಇವರು ವೈದ್ಯರು ಮಾತಾಡ್ತಾರೆ.
ಒಂದ್ಸಲಕ್ಕೆ.
ಈಗ ನಾವು ಮಿಕ್ಸ್ ಮಾಡಿದಂಥ ಎಲ್ಲ ಜಡಿ ಮೂಲಿಕೆ ಈಗ ಸರ್, ನಮ್ಮ ಸರ್ ಹೇಳಿದರು ವೈದ್ಯರು, ನಾವು ವೈದ್ಯರು, ಅವರು ವೈದ್ಯರು. ನಾವು ಅವರಿಗೆ ಇದು ಮಾಡಾಕತ್ತೀನಿ.
ನನಗೂ ಒಂದು ಸ್ವಲ್ಪ ಕೆಲಸ.
ನನಗೂ ಒಂದು ಸ್ವಲ್ಪ ಇದು ಮುಖ್ಯ ಕಲ್ಸ್ಕೊಟ್ಟಾರ ಅವರು. ನಾವು ಮಾಡತ್ತೀನಿ. ನಿಮ್ಗೆ ಈ ಔಷಧ ಬೇಕಂದ್ರೆ ನಮ್ಮ ಕಾಂಟ್ಯಾಕ್ಟ್ ನಂಬರಲ್ಲಿ ಕಾಲ್ ಮಾಡಿ ಈ ಔಷಧನ ನೀವು ಪಡಿಬೋದು. ಬೇಕಂದ್ರೆ ನೀವು ಮನೆಯಲ್ಲಿ ಮಾಡ್ಬೋದು. ಏನೇನು ಮಿಕ್ಸ್ ಮಾಡಿದ್ದಾರೆ ನಮ್ಮ ಸರ್ ಹೇಳಿದ್ದಾರೆ ವೈದ್ಯರು. ನಮ್ಮ ವೈದ್ಯರ ಮುಖಾಂತರ ಈ ಔಷಧ ನೀವು ಪಡಿಬೇಕಂದ್ರೆ ನಮ್ಮ
ನಮ್ಮ ಕೆಳಗಿನ ನಂಬರ್ಗೆ ಮಾಡಿದ್ರೆ ಮಾಹಿತಿಯನ್ನು ಕೊಡ್ಬೋದು.
ನಮ್ಮ ಕೆಳಗಿನ ನಂಬರ್ಗೆ ಸಂಪರ್ಕಿಸಿ. ನಮ್ಮ ಕಾಂಟ್ಯಾಕ್ಟ್ ನಂಬರ್ಗೆ ಸಂಪರ್ಕಿಸಿ. ನೀವು ಬಂದು ಕಿಶಿಂದ ನಿಮ್ಗೆ ಔಷಧ ಕೊಡ್ತೇವೆ ನಾವು. ಬಂದು ಭೇಟಿಯಾಗಿರಿ ನಮ್ಮ ವೈದ್ಯರಿಗೆ.
ಮತ್ತು ದೂರದ ವ್ಯಕ್ತಿಗಳಿಗೆ ಕೊರಿಯರ್ ಮುಖಾಂತರ ಸಹಿತ ನಾವು ಇಲ್ಲಿ ಕಳಿಸುವಂಥ ವ್ಯವಸ್ಥೆ ಮಾಡ್ತಾ ಇದ್ದೇವೆ. ಧನ್ಯವಾದ.
ಧನ್ಯವಾದ.